ಏನಾಯ್ತು ಸರ್? ಕಾರ್ ಯಾಕೆ ನಿಲ್ಸಿದ್ರಿ?
ಮಧು, ಮೊನ್ನೆ ನಿನ್ ಮೇಲೆ ಅಟ್ಯಾಕ್ ಮಾಡಿದ್ದು ಅವನೇ ಅಲ್ವಾ? ಹೇಳು ಮಧು, ಅವನೇ ಅಲ್ವಾ?
ಹೌದು ಸರ್. ಸರ್, ಇವಾಗ ಯಾಕೆ ಸರ್ ಇದೆಲ್ಲ?
ಯಾಕೆ ಅಂತ ಕೇಳ್ತಿದ್ಯಲ್ಲ ಮಧು, ಅಷ್ಟಕ್ಕೂ ನಿನ್ ಮೇಲೆ ಅಟ್ಯಾಕ್ ಮಾಡೋಂಥ ಅವಶ್ಯಕತೆ ಅವನಿಗೇನಿದೆ? ಏನಕ್ಕೆ ಹಂಗೆ ಮಾಡಿದ್ರು ಅಂತ ತಿಳ್ಕೋಬೇಕು ಅಂದ್ರೆ ಇವನ್ನ ಹಿಡಿಬೇಕು. ನೀನ್ ಇಲ್ಲೇ ಇರು.
ಸರ್, ಸರ್,
ನನ್ನ ಗುರ್ತು ಸಿಕ್ತಾ? ನಿನ್ನ ಅವತ್ತು ಹೊಡೆದ್ನಲ್ಲ.
ನೀವು ಯಾರೋ ಗೊತ್ತಿಲ್ವಲ್ಲ.
ಹೋಗ್ಲಿ, ನಿನ್ನೊಂದು ಹುಡುಗಿಗೆ ರಾಡ್ ತಗೊಂಡು ಹೊಡೆದೆ, ಅದು ನೆನ್ಪಿದ್ಯಾ?
ಏನು ಮಾತಾಡ್ತಿದ್ದೀರಾ?
ಹೇಳು, ಏನಕ್ಕ ಹುಡುಗಿನ ಸಾಯಿಸ್ಬೇಕು ಅಂತ ಬಂದ್ರಿ?
ನನಗೇನು ಗೊತ್ತಿಲ್ಲ.
ಹೇಳು. ನಿಜ ಹೇಳಲಿಲ್ಲ ಅಂತಂದ್ರೆ ಸತ್ತೋಗ್ತೀಯ ನನ್ನ ಕೈಯಲ್ಲಿ ಇವತ್ತು.
ನನಗೇನು ಗೊತ್ತಿಲ್ಲ. ಆ ಹುಡುಗಿ ಯಾರು ಅಂತಾರೆ ನನಗೆ ಗೊತ್ತಿಲ್ಲ.
ಮತ್ತೆ ಏನಕ್ಕೆ ಅವಳಿಗೆ ಅವತ್ತು ಹೊಡೆಯಕ್ಕೆ ಅಂತ ಬಂದೆ?
ಬೇರೆ ಯಾರೋ ಒಬ್ಬ ನನ್ನ ಕೈಯಲ್ಲಿ ಕೆಲಸ ಮಾಡಿಸ್ದ.
ಹೇಳು, ಯಾರು ಅದು? ಹೇಳು.
ಅವನು ಯಾರೋ ನನಗೆ ಗೊತ್ತಿಲ್ಲ. ದುಡ್ಡು ಕೊಟ್ಟ, ಅದಕ್ಕೆ ಹಾಗೆ ಮಾಡಿದೆ.
ಎಲ್ಲಿರ್ತಾನೆ ಅವನು? ಹೇಳು, ಇಲ್ಲಾಂದ್ರೆ ಇಲ್ಲೇ ಸಾಯ್ತೀಯ. ಹೇಳು.
KR ಪುರದಲ್ಲಿ ಒಂದು ಮನೇಲಿ ಇರ್ತಾನ ಅವನು.
ಕರ್ಕೊಂಡು ಹೋಗು ಇವಾಗ್ಲೇ ನನ್ನ ಅವನ ಹತ್ರ ಕರ್ಕೊಂಡು ಹೋಗೋ.
ಕರ್ಕೊಂಡು ಹೋಗ್ತೀನಿ, ಬನ್ನಿ.
ನಡಿ. ಮಧು, ನಿನ್ಮೇಲಾಗಿದ್ದ ಅಟ್ಯಾಕು ಇವನ್ ಮಾಡಿದ್ದಲ್ಲ, ಯಾರೋ ಇವನ್ ಕೈಲಿ ಮಾಡಿಸಿದ್ದಂತೆ.
ಇದು ಖಂಡಿತವಾಗ್ಲೂ ವಿಕ್ರಮ್ ಪ್ಲಾನೇ ಆಗಿರತ್ತೆ.
ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೀನ್ ಕಾರ್ ಹತ್ತು ಮಧು.